ತವರಿಂದ ಕಳಿಸಿ ನನ್ನ ಮರಿಬೇಡ ಅಣ್ಣಯ್ಯ, ತಾಯಿ ತಂದೆ ಕಾಣದ ತಬ್ಬಲಿಯು ನಾ. ತವರಿಂದ ಕಳಿಸಿ ನನ್ನ ಮರಿಬ್ಯಾಡೋ ಅಣ್ಣಯ್ಯ, ತಾಯಿ ತಂದೆ ಕಾಣದ ತಬ್ಬಲಿಯು ನಾ. ತಾಯಿ ತಂದೆಯು ಕಾಣದ ತಬ್ಬಲಿಯು ನಾನಯ್ಯ, ಮರಿಬೇಡ ಅಣ್ಣಯ್ಯ ಮರಿಬ್ಯಾಡೋ, ಮರಿಬ್ಯಾಡ ಅಣ್ಣಯ್ಯ ಮರಿಬ್ಯಾಡೋ. ಅಮ್ಮ ಎಂದು ಕರೆಯಲು ಯಾರಿರದು ಅಣ್ಣಯ್ಯ, ತಾಯಿ ತಂದೆ ಬಳಗ ನೀನಯ್ಯ. ಅಮ್ಮ ಎಂದು ಕರೆಯಲು ಯಾರಿರದು ಅಣ್ಣಯ್ಯ, ತಾಯಿ ತಂದೆ ಬಳಗ ನೀನಯ್ಯ. ಮರಿಬ್ಯಾಡೋ ಅಣ್ಣಯ್ಯ ಮರಿಬ್ಯಾಡೋ. ತಾಳಿ ಕಟ್ಟಿದ ಗಂಡನು ದೇವರು ಅಣ್ಣಯ್ಯ, ಮುತ್ತೈದೆತನವೊಂದು ಇದ್ದರೆ ಸಾಕಯ್ಯ. ತಾಳಿ ಕಟ್ಟಿದ ಗಂಡನು ದೇವರು ಅಣ್ಣಯ್ಯ, ಮುತ್ತೈದೆತನವೊಂದು ಇದ್ದರೆ ಸಾಕಯ್ಯ. ನನಗಾಗಿ ನೊಂದು ಅಳಬ್ಯಾಡೋ ಅಣ್ಣಯ್ಯ, ನನಗಾಗಿ ನೊಂದು ಅಳಬ್ಯಾಡೋ ಅಣ್ಣಯ್ಯ, ಮರಿಬ್ಯಾಡೋ ಅಣ್ಣಯ್ಯ ಮರಿಬ್ಯಾಡೋ, ಮರಿಬ್ಯಾಡೋ ಅಣ್ಣಯ್ಯ ಮರಿಬ್ಯಾಡೋ. ಮುಂದಿನ ಜನ್ಮದಲ್ಲಿ ನೀ ತಂದೆ ತಾಯಾಗು, ಮಗುವಾಗಿ ಹುಟ್ಟಿ ನಿನ್ನ ಋಣ ತೀರಿಸುವೆ. ಮುಂದಿನ ಜನ್ಮದಲ್ಲಿ ನೀ ತಂದೆ ತಾಯಾಗು, ಮಗುವಾಗಿ ಹುಟ್ಟಿ ನಿನ್ನ ಋಣ ತೀರಿಸುವೆ. ಮಗುವಾಗಿ ಹುಟ್ಟಿ ನಿನ್ನ ಋಣ ತೀರಿಸುವೇನಯ್ಯ, ಮರಿಬ್ಯಾಡೋ ಅಣ್ಣಯ್ಯ ಮರಿಬ್ಯಾಡೋ, ಮರಿಬ್ಯಾಡೋ ಅಣ್ಣಯ್ಯ ಮರಿಬ್ಯಾಡೋ. ಮಗುವಾಗಿ ಹುಟ್ಟಿ ನಿನ್ನ ಋಣ ತೀರಿಸುವೇನಯ್ಯ, ಮರಿಬ್ಯಾಡೋ ಅಣ್ಣಯ್ಯ ಮರಿಬ್ಯಾಡೋ. ತವರಿಂದ ಕಳಿಸಿ ನನ್ನ ಮರಿಬ್ಯಾಡೋ ಅಣ್ಣಯ್ಯ. ತಾ ತವರಿಂದ ಕಳಿಸಿ ನನ್ನ ಮರಿಬ್ಯಾಡೋ ಅಣ್ಣಯ್ಯ, ತಾಯಿ ತಂದೆ ಕಾಣದ ತಬ್ಬಲಿಯು ನಾ.